Hi all, welcome back to Darshanminutha YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇದು ನಮ್ಮ ವೆಡ್ಡಿಂಗ್ anniversary ವ್ಲಾಗ್ ಆಗಿರುತ್ತೆ. ನನ್ನ ಹಸ್ಬೆಂಡ್ಗೆ ನಾನು ಸರ್ಪ್ರೈಸಾಗಿ decoration ಎಲ್ಲ ಮಾಡಿ ಅವ್ರಿಗೆ ಸರ್ಪ್ರೈಸಾಗಿ ಮಾಡಬೇಕು ಅಂತ ಅಂದ್ಬಿಟ್ಟು ಇಲ್ಲೆಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಅಂದರೆ ನಾನು ಇದನ್ನು ಆನ್ಲೈನಲ್ಲಿ ಜಸ್ಟ್ 140ಗೇನೋ ಇದು ಐಟಮ್ಸ್ನ ತರಿಸಿದ್ದು. ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ತರಿಸಿದ್ದೀನಿ. ಆರಾಮಾಗೂ ಕೂಡ ಇದನ್ನು ನಾವೇ ಫಿಕ್ಸ್ ಮಾಡಿಕೊಂಡು ಮಾಡ್ಕೋಬೋದು. ನಾನು ಕೂಡ ಎಲ್ಲನೂ ಕೂಡ ಪ್ರಿಪ್ರೇಷನ್ನ ಮಾಡ್ಕೊತಾ ಇದ್ದೆ. ನನ್ನ ಮಗಳು ಬಿಡ್ತಾ ಇಲ್ಲ, ಅವಳಿಗೂ ಆಟ ಆಡಿಸ್ಕೊಂಡು ಹಂಗೇ ಎಲ್ಲ ಪ್ರಿಪ್ರೇಷನ್ನ ಮಾಡಿಕೊಂಡೆ. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ಎಲ್ಲನೂ ಕೂಡ ನೀಟಾಗಿ ಬಲೂನ್ಸ್ನೆಲ್ಲ ಊದ್ಬಿಟ್ಟು ಇಲ್ಲ ಅನ್ನೋದೆಲ್ಲ ರೆಡಿ ಮಾಡಿಕೊಂಡು ಹ್ಯಾಪಿ anniversary ಅನ್ನೋ ಸ್ಟಿಕ್ಕರೆಲ್ಲ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲನೂ ಕೂಡ ಗೋಡೆಗೆ ಅಂದರೆ ಅಂಟಿಸ್ಬೇಕು, decoration ಮಾಡಬೇಕು. ಬಟ್ ಪಾಪನ ಮಲಗಿಸಿ ಮಾಡೋಣ ಅಂದ್ಬಿಟ್ಟು ಇಷ್ಟು ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ರೆಡಿ ಆದಮೇಲೆ ಅದನ್ನು ಕೂಡ ನಾನು ತೋರಿಸ್ತೀನಿ. ಈಗ ನೋಡ್ತಾ ಇರ್ಬೋದು ಎಷ್ಟು ಕ್ಯೂಟ್ ಆ್ಯಂಡ್ ಸಿಂಪಲ್ಲಾಗಿ decoration ಕಾಣ್ತಿದೆ ಅಂತ. ತೀರಾ ಓವರ್ ಅಂತಲೂ ಇಲ್ಲ, ತುಂಬ ಕ್ಯೂಟ್ ಆ್ಯಂಡ್ ಸಿಂಪಲ್ಲಾಗಿದೆ. ಸೊ ಹಾಗಾಗಿ ನಾನು ನೋಡಿಬಿಟ್ಟು ಆನ್ಲೈನಲ್ಲಿ ಚೆಕ್ ಮಾಡಿ ತರಿಸ್ದೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಗೋಡೆಗೆ ಮಾಡ್ಕೊಂಡಿದ್ದೀನಿ, ರೂಮಲ್ಲಿ ಮಾಡ್ತಾಯಿದ್ದೀನಿ. ಈ ರೀತಿ ಬೆಡ್ಶೀಟ್ನ ಹಾಸ್ಬಿಟ್ಟು ಅದ್ರ ಮೇಲೆ ಒಂದು ಚಿಕ್ಕ ಟೇಬಲ್ ಇಟ್ಕೊಂಡಿದ್ದೀನಿ. ಅಲ್ಲಿ ಕೇಕ್ ಇಟ್ಬಿಟ್ಟು ಅವ್ರಿಗೆ ಕೇಕ್ನ ಕಟ್ ಮಾಡ್ಸೋಣ ಅಂತ. ಅವರು ಕೆಲಸದಿಂದ ಬರೋದು ಸ್ವಲ್ಪ ಲೇಟ್ ಆಯಿತು. ಅವ್ರು ಬಂದಮೇಲೆ ನಾನು ಕೂಡ ಕೇಕೆಲ್ಲ ತೊಗೊಂಡು ಬಂದಿದ್ವು. ಕೇಕ್ನ ತೊಗೊಂಡು ಬಂದಿದ್ವಲ್ವ, ಕಟ್ ಮಾಡ್ಸೋಣ, ಆಲ್ರೆಡಿ ಟೈಮ್ ಆಗಿದೆ ಅಂತ ಅಂದ್ಬಿಟ್ಟು ಕೇಕ್ನ ಕಟ್ ಮಾಡಿಸೋದು. ನನ್ನ ಮಗಳಿಗೆ ತುಂಬ ಖುಷಿ, ಅವಳಿಗೆ ಈ ಥರ ಎಲ್ಲ ಸೆಲೆಬ್ರೇಟ್ ಮಾಡ್ತಾಯಿದ್ರೆ ಅವಳು ಬೇರೆ ಹ್ಯಾಪಿ ಬರ್ಡೇ ಹ್ಯಾಪಿ ಬರ್ಡೇ ಅಂತ ಅವಳ ಭಾಷೆಯಲ್ಲಿ ಹೇಳ್ಕೊಂಡು ಚಪ್ಪಾಳೆ ತಟ್ತಿರ್ತಾಳೆ. ಅವಳಿಗಂತೂ ತುಂಬ ಅಂದರೆ ತುಂಬ ಖುಷಿ ಆಗ್ತಿತ್ತು. ಹಂಗೆ ನಾವು ಕೂಡ ಕೇಕೆಲ್ಲ ಕಟ್ ಮಾಡಿಕೊಂಡು ತಿನ್ನಿಸ್ಕೊಂಡು ಆಮೇಲೆ ಪಾಪು ಕೈಲಿ ಅವಳ ಕಡೆಯಿಂದ ಒಂದು ಗಿಫ್ಟ್ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಕೊಡಿಸ್ದೆ. ಕೇಕೆಲ್ಲ ಕಟ್ಟಿಂಗ್ ಆದಮೇಲೆ ನಾನು ಕೂಡ ಸರ್ಪ್ರೈಸಾಗಿ ಕೊಡಬೇಕು ಅಂತ ಏನೇನೋ ಗಿಫ್ಟ್ ರೆಡಿ ಮಾಡಿಸಿದ್ದೆ. ಪಾಪು ಕೈಲಿಂದ ಒಂದು ಕೊಡ್ಸೋಣ ಅಂತ ಅಂದ್ಬಿಟ್ಟು ಅವಳ ಕಡೆಯಿಂದ ಒಂದು ಗಿಫ್ಟ್ನ ಕೊಡಿಸಿದ್ದೆ. ಇವಾಗ ಅವಳು ಗಿಫ್ಟ್ನ ಕೊಡ್ತಾ ಇದ್ದಾಳೆ. ಅವಳು ಅವ್ರ ಅಪ್ಪಂದು ಫೋಟೋ ಫ್ರೇಮ್ ಮಾಡಿಸ್ಬಿಟ್ಟು ಅವಳಿಗೆ ಕೊಟ್ಟಿದ್ದೆ. ಅಂದರೆ ಅವ್ಳ ಫೇವ್ರೆಟ್ ಪಿಕ್ ಅದು. ಸೊ ಹಂಗಾಗಿ ನಾನು ಅದನ್ನು ಕೊಡಿಸ್ದೆ. ಇಲ್ಲಿ ಕ್ಲಾರಿಟಿಯಾಗಿ ಕಾಣ್ತಿಲ್ಲ ಅನಿಸುತ್ತೆ. ನಾನು ನೆಕ್ಸ್ಟ್ ಇದರಲ್ಲಿ ಏನೇನು ಕೊಟ್ಟಿದ್ದು ಏನೇನು ಮಾಡಿದ್ದು ಅಂದ್ಬಿಟ್ಟು ಹಾಗೆ ವೀಡಿಯೋನ ಹಾಕ್ತೀನಿ, ನೀವು ನೋಡ್ಬೋದು. ಅವಳಿಗೆ ಆ ಫೋಟೋ ನೋಡಿ ಅಪ್ಪ ಅಪ್ಪ ಅಂತವಳೆ, ಅವ್ರ ಅಪ್ಪನೂ ನೋಡೋಕೆ ಬಿಡಲಿಲ್ಲ, ಅಪ್ಪ ಅಪ್ಪ ಅಂದ್ಕೊಂಡು ನೋಡ್ತಾಯಿದ್ಲು. ಇಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಅದಾದಮೇಲೆ ನಾನು ಏನೇನು ಕೊಡಬೇಕು ಅಂದ್ಕೊಂಡಿದ್ದೆ ನನ್ನ ಕಡೆ ಅಷ್ಟು ಗಿಫ್ಟ್ನ ಕೊಟ್ಟೆ. ಏನೇನು ಕೊಟ್ಟೆ ಅಂತ ಅಂದ್ಬಿಟ್ಟು ಅವ್ರು ಅಲ್ಲಿಂದನೇ ಓಪನ್ ಮಾಡ್ಕೊಂಡು ನೋಡ್ತಾಯಿದ್ರು. ನಾನು ಅವ್ರಿಗೊಂದು ಪರ್ಸ್ನ ಕೊಟ್ಟೆ, ಅಂದರೆ ವಿತ್ ನೇಮ್ ಇರೋ ಪರ್ಸು ಆ್ಯಂಡ್ ಪೆನ್ ಮೇಲೂ ಕೂಡ ವಿತ್ ನೇಮ್ ಇರೋ ಪೆನ್ನ ಕೊಟ್ಟೆ. ಆ್ಯಂಡ್ ಅವರಪ್ಪ ಅಮ್ಮ ಇಲ್ಲದೆ ಇರೋ ಕಾರಣ ನಮ್ಮ ಮದುವೆಲಿ ಅವರಪ್ಪ ಅಮ್ಮ ಫೋಟೋ ಇರಲಿಲ್ಲ. ಸೊ ಹಂಗಾಗಿ ನಮ್ಮ ಜೊತೆ ಅವ್ರ ಫೋಟೋ ಫ್ರೇಮ್ ಇರೋ ಥರ ನಾನಿಲ್ಲಿ ಫ್ರೇಮ್ನ ಹಾಕಿಸ್ಬಿಟ್ಟು ಕೊಟ್ಟೆ. ನಾನಿಲ್ಲಿ ಫಾಸ್ಟ್ ಮೂಮೆಂಟಲ್ಲಿ ಇಟ್ಟಿದ್ದೀನಿ, ತುಂಬ ಲೆಂತಿ ಆಗಿದೆ ಅಂತ ಅಂದ್ಬಿಟ್ಟು. ಇದೆಲ್ಲನೂ ಕೂಡ ಕೊಟ್ಟು ಅವ್ರಿಗೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಅವ್ರು ಇವತ್ತು ನಮ್ಮನ್ನು ಮನೇಲಿ ಅಡುಗೆ ಮಾಡಬೇಡ ಅಂತ ಹೋಟೆಲ್ಗೆ ಕರ್ಕೊಂಡು ಹೋಗ್ತೀನಿ ಅಂದರು.
ಅದು ಅವ್ರ ಕಡೆಯಿಂದ ಗಿಫ್ಟು. ಇವತ್ತು ಮನೇಲಿ ಅಡುಗೆ ಮಾಡೋಂಗಿಲ್ಲ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಈ ರೀತಿಯಾಗಿ ಒಂದು ಫೋಟೋ ಫ್ರೇಮ್ನ ಆ್ಯಂಡ್ ಅವರಪ್ಪ ಮಗಳದ್ದು ಫೋಟೋ ಫ್ರೇಮು, ಈ ಥರ ಪರ್ಸು, ಪೆನ್ನು, ಅದ್ರ ಮೇಲೆ ವಿತ್ ನೇಮ್ ಇರೋದನ್ನ ಮಾಡಿಸಿ ಅವರಿಗೆ ಪ್ರೆಸೆಂಟ್ ಮಾಡಿದೆ. ಫೋಟೋ ತುಂಬ ಇಷ್ಟಪಟ್ಟರು, ಯಾಕಂದರೆ ಅವ್ರ ಅಪ್ಪ ಅಮ್ಮ ನಮ್ಮ ಮದುವೇಲಿ ಇರಲಿಲ್ಲ. ಸೊ ಹಂಗಾಗಿ ಅದೊಂದು ತುಂಬ ಇಷ್ಟಪಟ್ಟು ಪೆನ್ನು ಪರ್ಸ್ ಮೇಲೂ ಹೆಸರು ಇರೋದು ನೋಡಿ ಅವ್ರಿಗೂ ತುಂಬ ಖುಷಿ ಆಯಿತು. ಅದೆಲ್ಲ ಆದಮೇಲೆ ನಾವು ಕೂಡ ಹೋಟೆಲ್ಗೆ ಬಂದ್ವಿ. ಇಲ್ಲಿ ಹೋಟೆಲಲ್ಲಿ ಆಂಬಿಯನ್ಸ್ ಚೆನ್ನಾಗಿದೆ. ಸೊ ಹಂಗಾಗಿ ನನ್ನ ಮಗಳು ಅಲ್ಲಿ ಕೂತ್ಕೊಂಡು ಆಟ ಆಡ್ತಾಯಿದ್ಲು, ನನ್ನ ತಂಗಿ ಅಲ್ಲಿ ಆಟ ಆಡಿಸ್ತಾಯಿದ್ಲು. ನಾವು ಕೂಡ ಊಟನ ಆರ್ಡ್ರ್ ಮಾಡಿದ್ವು. ಫಸ್ಟಿಗೆ ಬಂದ ತಕ್ಷಣವೇ ನಾನು ಕುಡಿಯಲ್ಲ, ಬಟ್ ನನ್ನ ತಂಗಿ ನನ್ನ ಹಸ್ಬೆಂಡ್ ಮಾತ್ರ ಸೂಪ್ ಕುಡ್ದೇ ಕುಡಿತಾರೆ. ಅವ್ರಿಗೊಂಥರ ಸೂಪ್ ಕುಡಿದ್ರೆ ತುಂಬ ಇಷ್ಟ. ಅದಾದಮೇಲೆ ಅವಳಿಗೆ ವೆಜ್ ಫ್ರೈಡ್ ರೈಸ್ ಬೇಕು ಅಂತ ಅವಳು ವೆಜ್ ಫ್ರೈಡ್ ರೈಸ್ನ ಆರ್ಡ್ರ್ ಮಾಡ್ಕೊಂಡ್ಳು. ನಾನು ನನ್ನ ಫೇವ್ರೆಟ್ ಬಟರ್ ಕುಲ್ಚ, ಏನಾದ್ರೂ ಹೋಟೆಲ್ಗೆ ಫಸ್ಟು ನಾನು ಬಟರ್ ಕುಲ್ಚನೇ ಆರ್ಡ್ರ್ ಮಾಡೋದು, ನನ್ನ ಫೇವ್ರೆಟ್ ಅಂತಲೇ ಹೇಳ್ಬೋದು. ಅದಾದಮೇಲೆ ಮಿಕ್ಕಿದ್ದು ಏನಾದರೂ ಬೇಕು ಅಂದರೆ ನಾನು ತೊಗೋತೀನಿ. ಸೊ ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಇದಾಗಿತ್ತು. ಸುಮ್ಮನೆ ಸಿಂಪಲಾಗಿ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ರಿಗೂ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.